ತಾನು ಬದುಕಬೇಕೆಂದು ಸಾಕಷ್ಟು ಕನಸುಗಳನ್ನು ಹೊತ್ಕೊಂಡಿದ್ದಂಥ ಮಂಗಳಗೌರಿ ಮದುವೆ ಸೀರಿಯಲ್ನ ಶ್ರೀಧರ್ ನಾಯಕ್ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರೋಂಥದ್ದು. ನಿಜಕ್ಕೂ ಕೂಡ ಆಘಾತದ ಸುದ್ದಿ. ಇತ್ತೀಚೆಗೆ ಪತ್ನಿನೂ ಕೂಡ ಬಿಟ್ಟೋಗಿದ್ದ ವಿಚಾರ ಆಸ್ಪತ್ರೆಯಲ್ಲಿದ್ದಾಗಲೇ ಕೂಡ ಹೇಳ್ಕೊಂಡು ನೊಂದಿದ್ರು. ಈ ಸ್ಥಿತಿಯನ್ನು ನೋಡಿ ಪತ್ನಿನೂ ಕೂಡ ಬಿಟ್ಟು ಓಡೋಗಿದ್ಲು. ಇನ್ನು ಇದೇ ಸಂದರ್ಭದಲ್ಲಿ ಇಡೀ ಕರ್ನಾಟಕ ಜನತೆ ಅವರಿಗೆ ಪಾಪ ಸಹಾಯ ಮಾಡಿ ಬದುಕುಳಿಲಿ ಈ ನಟ ಅಂತ ಹೇಳಿ ಸಾಕಷ್ಟು ಹೋರಾಟ ಮಾಡಿದ್ರು. ಇನ್ನು ಮಂಗಳಗೌರಿ ಮದುವೆಯಲ್ಲಿ ಸ್ನೇಹನ ತಂದೆಯ ಪಾತ್ರದಲ್ಲಿ, ಶ್ರೀಮಂತನ ಪಾತ್ರದಲ್ಲಿ ಇವರು ಅಭಿನಯ ಮಾಡಿದರು. ಆದರೆ ನಿಜ ಜೀವನದಲ್ಲಿ ದುರಂತ ಏನಪ್ಪ ಅಂತಂದರೆ ತುಂಬಾ ಬಡವರು ಇವರು. ಆದರೆ ಮಂಗಳಗೌರಿ ಮದುವೆ ಸೀರಿಯಲ್ನಲ್ಲಿ ಆ ಕೋಟ್ಯಾಧಿಪತಿಯ ಪಾತ್ರದಲ್ಲಿ ಇವರು ಅಭಿನಯಿಸಿದರು. ಇದಕ್ಕೆ ದುರಂತ ಅಲ್ಲದಲ್ಲಿ ಇನ್ನೇನು ಅಲ್ಲ ಅಂತ ಹೇಳ್ಬೋದು. ಒಬ್ಬ ಇಂಥ ನಾಯಕ ನಟ ಬದುಕಬೇಕು ಅನ್ನೋ ಸಾಕಷ್ಟು ಕನಸುಗಳನ್ನು ಹೊತ್ಕೊಂಡು ಇನ್ನೂ ಚಿಕ್ಕ ವಯಸ್ಸಿನ ಕೇವಲ ನಲವತ್ತನೇ ವಯಸ್ಸಿನಲ್ಲೇ ಇದೀಗ ಬಹು ಅಂಗಾಂಗ ವೈಫಲ್ಯಕ್ಕೆ ಒಳಗಾಗಿ ಈಗ ಕೊನೆ ಸೆಳೆದಿದ್ದಾರೆ. ಇಂದು ಮುಂಜಾನೆ ಆರು ಮೂವತ್ತರ ಸುಮಾರಿನಲ್ಲಿ ಇಡೀ ಚಿತ್ರರಂಗ ಸೀರಿಯಲ್ ರಂಗವೇ ದಿಗ್ಭ್ರಮೆಗೆ ಒಳಗಾಗಿದೆ, ಆಘಾತಕ್ಕೆ ಒಳಗಾಗಿದೆ. ಇಂಥ ಅದ್ಭುತವಾದ ಕಲಾವಿದನನ್ನು ಕಳೆದುಕೊಂಡು ಈಗ ಚಿತ್ರರಂಗ ಕಣ್ಣೀರು ಹೋಗ್ತದೆ ಅಂತಲೇ ಹೇಳ್ಬೋದು. ಇಂಥ ಶ್ರೀಧರ್ ನಾಯಕ್ ಅವರು, ಇಂಥ ನಟರು ಮತ್ತಷ್ಟು ಜನ ಹುಟ್ಟು ಬರಬೇಕು, ನಮ್ಮ ಚಿತ್ರರಂಗ ಬೆಳೆಸಬೇಕು ಅಂತ ನಾವು ಕೂಡ ದೇವರಲ್ಲಿ ಪ್ರಾರ್ಥನೆ. ಇವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತಲೂ ಕೂಡ ನಾವು ಕೂಡ ದೇವರಲ್ಲಿ ಪ್ರಾರ್ಥನೆ. ಸ್ನೇಹಿತರೆ, ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.